Janamitra court ಕಚೇರಿ.
ನಮಸ್ಕಾರ. ವಿಲ್ ಎಂದರೇನು? ಯಾರು ಬರೆಯಬೇಕು? ಯಾವಾಗ ವಿಲ್ ಬರೆಯಬೇಕು? ವಿಲ್ ಬರೆಯುವುದು ಹೇಗೆ ಮತ್ತು ವಿಲ್ನಲ್ಲಿ ಏನಿರುತ್ತದೆ ಎಂಬ ಬಗ್ಗೆ ಮಾಹಿತಿ ತಿಳಿಸಿಕೊಡಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ಇವತ್ತು ವಿಲ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ವಿಲ್ ಅಂದರೆ ಏನು ಅಂತ ಅಂತಕ್ಕನ್ನೋದಕ್ಕೆ ನೀವು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಕೇಳಿರ್ತಕ್ಕಂಥ ಐದು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೋಬೋದು. ಯಾವ ಒಬ್ಬ ವ್ಯಕ್ತಿ ತನ್ನ ಸ್ವಯಾರ್ಜಿತವಾದ ಸಂಪೂರ್ಣ ಆಸ್ತಿಯನ್ನು ಅಥವಾ ಒಬ್ಬ ಮಹಿಳೆ ತನ್ನ ಜೀವಿತದ ಸಮಯದಲ್ಲಿ ಯಾವ ಆಸ್ತಿಯನ್ನು ತನ್ನ ಇಚ್ಛಾನುಸಾರ ವಿಲೆ ಮಾಡುವ ಅಧಿಕಾರವನ್ನು ಹೊಂದಿರುತ್ತಾಳೋ ಅಂಥ ಆಸ್ತಿಯನ್ನು, ಜೊತೆಗೆ ಒಬ್ಬ ಮುಸ್ಲಿಂ ವ್ಯಕ್ತಿ ತನ್ನ ಒಟ್ಟು ಆಸ್ತಿಯ ಮೂರನೇ ಒಂದು ಭಾಗವನ್ನು ತನ್ನ ಮರಣದ ನಂತರ ಯಾರಿಗೆ ಸೇರಬೇಕು ಎಂದು ನಿರ್ಧಾರ ಮಾಡಿ ತನ್ನ ಜೀವಿತಾವಧಿಯಲ್ಲಿ ತನ್ನ ಆಸೆಯಂತೆ ವಿಲ್ ಮಾಡುವ ಅಧಿಕಾರವನ್ನು ಹೊಂದಿರುವುದಕ್ಕೆ ಕಾನೂನಿನಡಿಯಲ್ಲಿ ಅವಕಾಶ ಇದೆ. ಅದನ್ನು ನಮ್ಮ ಇಂಡಿಯನ್ ಸಕ್ಸೆಷನ್ ಆ್ಯಕ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೈದು ಭಾರತೀಯ ವಾರಸು ಅಧಿನಿಯಮ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಅಂತ ಅಂದರೆ ವಿಲ್ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ವ್ಯಕ್ತಿ ಕಾನೂನು ಅಡಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಘೋಷಣೆ. ಅದು ಆ ಘೋಷಣೆ ಕಾನೂನುಬದ್ಧವಾಗಿರಬೇಕು. ಆ ವಿಲ್ಲು ಯಾರು ಮಾಡ್ತಾರೋ ಅದು ಚಾಲ್ತಿಗೆ ಬರ್ತಕ್ಕಂಥದ್ದು ಅವರ ಮರಣದ ನಂತರ. ಯಾರು ಮಾಡ್ಬೋದು ಅಂತಂದೇಳಿ ನಾವು ನೋಡೋದಾದರೆ ಹದಿನೆಂಟು ವರ್ಷ ಯಾರಿಗೆ ತುಂಬಿರುತ್ತದೋ ಅವರು ವಿಲ್ಲನ್ನು ಮಾಡ್ಬೋದು. ಅವು ಆ ರೀತಿ ಮಾಡಲಿಕ್ಕೆ ಮಾನಸಿಕ ಸ್ವಾಸ್ಥ್ಯ ಇರಬೇಕು. ನಾವೇನೇನು ಪಂಚೇಂದ್ರಿಯಗಳು ಅಂತ ಹೇಳ್ತೀವಲ್ಲ, ಕಣ್ಣು, ಕಿವಿ, ಕೈ ಎಲ್ಲ ಒಂಥರ ಅಂದರೆ ಆರೋಗ್ಯವಾಗಿರಬೇಕು ಅಂತಂತಂದರೆ ಮಾನಸಿಕ ಮಾನಸಿಕ ಸ್ವಾಸ್ಥ್ಯವನ್ನು ಹೊಂದಿರತಕ್ಕಂಥ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ವಿಲ್ಲನ್ನು ಮಾಡ್ಬೋದು. ಅಂತ ಅಂದರೆ ನಾನೊಂದು ಆಸ್ತಿಯನ್ನು ನಾನು ಸ್ವರ್ಜಿತವಾಗಿ ಮಾಡ್ಕೊಂಡಿದ್ದೀನಿ ಅಥವಾ ಇನ್ಯಾವುದೇ ಆಸ್ತಿ ಕಾನೂನುಬದ್ಧವಾಗಿ ಅದ್ರ ಮೇಲೆ ನನಗೆ ಹಕ್ಕಿದೆ ಅಂತಂದು ಹೇಳಿದ್ರೆ, ನನ್ನ ಚರ ಮತ್ತು ಸ್ಥಿರ ಆಸ್ತಿಯನ್ನು ನಾನು ಅದನ್ನು ಯಾರಿಗಾರಿಗೂ ಕೊಡಬೇಕು ಅಂತ ಬಯಸಿದರೆ, ನನ್ನ ಮಕ್ಕಳಿಗಾಗಿರ್ಬೋದು ಅಥವಾ ಮನೆ ಸದ ಕುಟುಂಬದ ಸದಸ್ಯರಿಗಾಗಿರ್ಬೋದು ಅಥವಾ ಮೂರನೇ ವ್ಯಕ್ತಿಗಾಗಿರ್ಬೋದು ಅಥವಾ ಇನ್ಯಾವುದೇ ಸಂಘ ಸಂಸ್ಥೆಗೆ ಅಥವಾ ದೇವಸ್ಥಾನಗಳಿಗೆ ನಾನು ಅದನ್ನು ಕೊಡಬೇಕು ಅಂತ ಬಯಸಿದರೆ ನನ್ನ ಇಚ್ಛೆಗೆ ಅನುಸಾರವಾಗಿ ನಾನು ಸ್ವಾಸ್ಥ್ಯ ಇದ್ದಾಗ ಮಾನಸಿಕವಾಗಿ ನಾನು ಅದನ್ನು ಮಾಡಬಹುದು. ಹದಿನೆಂಟು ವರ್ಷ ಅಂತಂದು ಹೇಳಿದ್ರೆ ಅರ್ಲಿ ಆಗ್ತದೆ. ಹದಿನೆಂಟು ವರ್ಷಕ್ಕೆ ಯಾರಿಗೂ ಆಸ್ತಿ ಬಂದಿರೋ ಸ್ವಲ್ಪ ಕಮ್ಮಿ ಇರ್ತದೆ. ಅಥವಾ ಯಾವಾಗ ಅಂತಂದು ಹೇಳಿದ್ರೆ ಇದನ್ನು ಯಾವಾಗ ಬೇಕಾದ್ರೂ ಬರಿಬೋದು. ಇದು ವಿಲ್ ಅಂತಕ್ಕಂಥದ್ದು ಆಂಗ್ಲ ಭಾಷೆಯಲ್ಲಿ ನಾವು ಕರ್ತಕ್ಕಂಥದ್ದು. ಕನ್ನಡದಲ್ಲಿ ನಾವು ಇದನ್ನು ಹೇಳೋದಾದ್ರೆ ಮೃತ್ಯುಪತ್ರ, ಮರಣ ಶಾಸನ, ಉಯಿಲು ಅಂತಂದೇಳಿ ಕರಿತೀವಿ. ಇವೆಲ್ಲವನ್ನ ಬದಿಗಿಟ್ರೆ ವಿಲ್ ಅಂತಕ್ಕಂಥದ್ದು ಕಾಮನ್ ಆಗಿ ರೂಢಿಯಲ್ಲಿ ಇರ್ತಕ್ಕಂಥದ್ದು. ನಮ್ಮಲ್ಲಿ ಹಾಗಾದ್ರೆ ಮಾನಸಿಕ ಸ್ವಾಸ್ಥ್ಯ ಅಂತಂದು ಹೇಳಿದ್ರೆ ಪಂಚೇಂದ್ರಿಯಗಳು ಚೆನ್ನಾಗಿರ್ಬೇಕು ಅಂತಂದರೆ ಕಣ್ಣು ಕಾಣದೇ ಇರ್ತಕ್ಕಂಥವ್ರು, ಕಿವಿ ಕೇಳದೆ ಇರ್ತಕ್ಕಂಥವ್ರು, ಮಾತಾಡ ಬರದೇ ಇರ್ತಕ್ಕಂಥವ್ರು ವಿಲ್ ಮಾಡಂಗಿಲ್ವಾ ಅಂತ ನಮಗೆ ಅನುಮಾನ ಮೂಡ್ಬೋದು. ಅವರು ಕೂಡ ಮಾಡ್ಬೋದು. ಆದರೆ ಅವರಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ರ ಸಾಕಷ್ಟು ತಿಳುವಳಿಕೆ ಇರಬೇಕು. ಆ ತಿಳುವಳಿಕೆ ಇದ್ದರೆ ಅಂಥವರು ಕೂಡ ವಿಲ್ಲನ್ನು ಮಾಡ್ಬೋದು. ಮತ್ತು ಇನ್ನೊಂದು ಸಂದರ್ಭದಲ್ಲಿ, ಕೆಲವು ಸಂದರ್ಭದಲ್ಲಿ ಕೆಲವರು ಮಾನಸಿಕವಾಗಿ ಸ್ವಾಸ್ಥ್ಯವನ್ನು ಹೊಂದಿರ್ತಾರೆ, ಮತ್ತು ಇನ್ನೊಂದು ಕೆಲವು ಸಂದರ್ಭದಲ್ಲಿ ಮಾನಸಿಕ ಸ್ವಾಸ್ಥ್ಯವನ್ನು ಹೊಂದಿರೋದಿಲ್ಲ. ಅಂಥವರು ವಿಲ್ಲನ್ನು ಮಾಡ್ಬೋದಾ ಅಂತಂದು ಹೇಳಿದ್ರೆ, ಯಾವಾಗ ಅವರು ಮಾನಸಿಕ ಸ್ವಾಸ್ಥ್ಯವನ್ನು ಹೊಂದಿರ್ತಾರೆ ಅಂಥ ಸಂದರ್ಭದಲ್ಲಿ ಅವರು ವಿಲ್ಲನ್ನು ಮಾಡ್ಬೋದು. ನಮ್ಮಲ್ಲಿ ಆಮೇಲೆ ಇನ್ನೊಂದು, ನಾವು ಹದಿನೆಂಟು ವರ್ಷ ಅಂತಂದು ಹೇಳಿದ್ವಿ. ಮೈನರ್ಗಳು ಅಂತಂದ್ರೆ ಅಪ್ರಾಪ್ತರು ವಿಲ್ಲನ್ನು ಮಾಡ್ಬೋದಾ ಅಂತಂದು ಹೇಳಿದ್ರೆ, ಅಪ್ರಾಪ್ತರಾಗಲಿ ಅಥವಾ ಬುದ್ಧಿ ಭ್ರಮಣೆ ಹೊಂದಿರತಕ್ಕಂಥವ್ರು ವಿಲ್ ಮಾಡೋಂಗಿಲ್ಲ, ಅದು ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆಮೇಲೆ ವಿಲ್ಲು ನಮ್ಮಲ್ಲಿನ ಎರಡು ಥರದ ವಿಲ್ಲನ್ನು ನಾವು ನೋಡ್ತೇವೆ. ಜನರಲ್ ಆಗಿ ಸಾಮಾನ್ಯ ಜನಗಳಿಗೆ ಗೊತ್ತಿರ್ತಕ್ಕಂಥದ್ದು ಅನ್ಪ್ರಿವಿಲೇಜ್ಡ್ ವಿಲ್, ನಾವೇನು ಬರಿತೀವಿ ಅದೆಲ್ಲ ಅನ್ಪ್ರಿವಿಲೇಜ್ಡ್ ವಿಲ್ ಅಂತಂದೇಳಿ. ಇನ್ನೊಂದು will will ಇದು ಪ್ರಿವಿಲೇಜ್ಡ್ will ಅಂತಂದೇಳಿ, ಅಂದರೆ ವಿಶೇಷ ವಿಲ್ಲು. ಅದು ಯಾರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಾನೂನು ಅಂತಂದು ಹೇಳಿದ್ರೆ, ನಮ್ಮ ಮಿಲಿಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಏರ್ಫೋರ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ನೇವಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸೈನಿಕರಿಗೆ ಅದನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದು ಹೇಳಿದ್ರೆ ಅವರು ಸಾಮಾನ್ಯವಾಗಿ ತಮ್ಮ ಸೇವಾ ಅವಧಿಯಲ್ಲಿ ಹೊರಗಡೆ ಕಾಲವನ್ನು ಕಳೀತಾ ಇರ್ತಾರೆ. ಅವರಿಗೆ ಅಂಥ ಸಂದಿಗ್ಧ ಪರಿಸ್ಥಿತಿಯನ್ನು ಬಂತು ಅಂತಂದು ಹೇಳಿದ್ರೆ ಅವರಿಗೆ ಆ ಆ ರೀತಿಯ ವಿಲ್ಲನ್ನು ಮಾಡ್ಬೋದು. ಅವರು ಅದನ್ನು ಮೌಖಿಕವಾಗಿ ಹೇಳ್ಬೋದು, ಲಿಖಿತವಾಗಿ ಹೇಳ್ಬೋದು. ಅಂದರೆ ಅದು ಪಾರ್ಷಲಿ ಮೌಖಿಕ ಅಂತ ಹೇಳ್ತಾರೆ, ಪಾರ್ಷಲಿ ಲಿಖಿತ ಅಂತ ಹೇಳ್ತಾರೆ. ಇಲ್ಲಾಂದರೆ ಸಂಪೂರ್ಣವಾಗಿ ಮೌಖಿಕವಾಗಿ ಒಂದು ಇಬ್ಬರು ಸಾಕ್ಷಿಗಳ ಮುಂದೆ ಅವರಂಥ ಸಂದರ್ಭಕ್ಕೆ ಅನುಗುಣವಾಗಿ ಒಂದು ವೇಳೆ ಹೇಳಿದರೆ ಅದು ವಿಲ್ ಕೂಡ ಜಾರಿಯಲ್ಲಿರ್ತಕ್ಕಂಥದ್ದು, ಅದು ಕೂಡ ಕಾನೂನಿನಡಿ ಅದಕ್ಕೆ ಮಾನ್ಯತೆ ಇರ್ತಕ್ಕಂಥದ್ದು. ಅಂಥವರಿಗೆ ಆ ಮೂರು ಜನರಿಗೆ ಮಾಡಿರ್ತಕ್ಕಂಥದ್ದು ವಿಲ್ಲನ್ನು ನಾವು ಪ್ರಿವಿಲೇಜ್ಡ್ will ಅಥವಾ ವಿಶೇಷ ವಿಲ್ ಅಂತ ಕರಿತೀವಿ. ಇನ್ನು ಸಾಮಾನ್ಯವಾಗಿ ನಾವೆಲ್ಲ ಮಾಡ್ಕೊಳ್ತಕ್ಕಂಥದ್ದು will ಅನ್ಪ್ರಿವಿಲೇಜ್ಡ್ will, ಸಾಮಾನ್ಯವಾಗಿ ನಾವೆಲ್ಲರೂ ಮಾಡ್ತಕ್ಕಂಥದ್ದು ಅಂತ. ಅದಕ್ಕೆ ಲಿಖಿತವಾಗಿರ್ಬೇಕು ಅಂತ ಏನಿಲ್ಲ ಪ್ರಿವಿಲೇಜ್ಡ್ ವಿಲ್ಗೆ. ಆದರೆ ನಾವೆಲ್ಲ ಮಾಡ್ತಕ್ಕಂಥ ವಿಲ್ಲು ಲಿಖಿತವಾಗಿರಬೇಕು. ಅದು ಯಾರು ಮಾಡ್ತಾರೆ? ಉದಾಹರಣೆಗೆ ನಾನೇ ನನ್ನ ಆಸ್ತಿಯನ್ನು ನಾನು ವಿಲ್ ಮಾಡಬೇಕು ಅಂತ ನನಗೆ ಇಚ್ಛೆ ಬಂತು ಅಂತಂದು ಹೇಳಿದ್ರೆ ಯಾವಾಗ ಬೇಕಾದರೂ ಬರ್ಬೋದು, ಯಾರಿಗಾದ್ರೂ ಅಯ್ಯೋ ಇಷ್ಟು ಬೇಗ ಯಾಕೆ, ನನಗಿನ್ನೂ ಸಮಯ ಇದೆ ಅಂತ ಅಂದ್ಕೊಳ್ಳೋಂಗಿಲ್ಲ. ಅವ್ರಿಗೆ ಯಾವಾಗ ಇಚ್ಛೆ ಬರುತ್ತೆ, ಯಾವಾಗ ಅವರಿಗೆ ಅದನ್ನು ವಿಲೆ ಮಾಡಬೇಕು ಅಂತ ಅನ್ಸ್ಕೊಳ್ಳುತ್ತೆ ಅಂತ ಅವರು ಅದನ್ನು ಎಷ್ಟು ಸಾಧ್ಯವಷ್ಟು ಇಚ್ಛೆ ಬಂದಾಗ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಪತ್ ಪೇಪರ್ನಲ್ಲಿ ಅವರು ಕೈಯಾರೆ ಬರೆದ್ರೆ ಅದಿನ್ನೂ ಬಹಳ ಸೂಕ್ತ. ಆ ರೀತಿ ಕೈಯಾರೆ ಬರೆದಿರ್ತಕ್ಕಂಥದ್ದಕ್ಕೆ ಒಂದು ಇಬ್ಬರು ಸಾಕ್ಷಿ ಮ್ಯಾಂಡೇಟ್ರಿ, ಕಡ್ಡಾಯವಾಗಿ ಅವರು ಸಾಕ್ಷಿಗಳನ್ನು ಹಾಕಿಸ್ಬೇಕು. ಅದನ್ನು ನಾವು ಅಟೆಸ್ಟೆಡ್ ವಿಟ್ನೆಸ್ ಅಂತ ನಾವು ನಮ್ಮ ಕಾನೂನಿನಲ್ಲಿ ಕರಿತೇವೆ. ಆ ಸಾಕ್ಷಿಗಳು ಯಾರೋ ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಇವರು ಬಿಲ್ ಬರೆದಿಟ್ಕೊಂಡಿರ್ತಾರೆ, ಬಂದ್ಬಿಟ್ಟು ಬಾರಪ್ಪ ಇಲ್ಲಿ ಇದಕ್ಕೆ ಸೈನ್ ಮಾಡು ಅಂತಂದೇಳಿ ಅವರಿಗೆ ಆ ರೀತಿ ಹೇಳಿ ಸೈನನ್ನು ಮಾಡಿಸ್ಕೋಬಾರ್ದು. ಆ ಇಬ್ಬರೂ ಸಾಕ್ಷಿಗಳಿಗೆ ನಾನು ಏನು ಬರಿತೀನಲ್ಲ ವಿಲ್ಲು, ಅದರ ಮಾಹಿತಿ ಸಂಪೂರ್ಣವಾಗಿ ಇರಬೇಕು.
ನಾನು ಏನು ಬರಿತಾ ಇದ್ದೀನಿ, ಯಾವ ಆಸ್ತಿಯನ್ನು ಬರಿತಾ ಇದ್ದೀನಿ, ಯಾರಿಗೆ ಕೊಡ್ತಾ ಇದ್ದೀನಿ ಅಂತಕ್ಕಂಥರ ಸಂಪೂರ್ಣ ಮಾಹಿತಿ ಯಾರು ಎಕ್ಸಿಕ್ಯೂಟ್ ಮಾಡ್ತಾರಲ್ಲ, ವಿಲ್ಲಿಗೆ ವಿಲ್ ಮಾಡೋರಿಗೆ ಏನು ಗೊತ್ತಿರುತ್ತೋ ಅದೇ ಮಾಹಿತಿ ಎಲ್ಲವೂ ಕೂಡ ಸಾಕ್ಷಿದಾರರಿಗೂ ಗೊತ್ತಿರಬೇಕು. ಅವರು ಅದನ್ನೆಲ್ಲವನ್ನು ತಿಳ್ಕೊಂಡು ಸಾಕ್ಷಿದಾರರು ಅದಕ್ಕೆ ರುಜುವಾತು ಮಾಡಬೇಕು. ನಾವು ಸಾಕ್ಷಿಗಳಿಗೆ ಅಂತಂದೇಳಿ ಹೇಳೋ ಸಂದರ್ಭದಲ್ಲಿ ಮತ್ತೊಂದು ಮಾಹಿತಿಯನ್ನು ಇಂಪಾರ್ಟೆಂಟ್ ಹೇಳೋದಾದರೆ, ನಾವು ಯಾರಿಗೆ ವಿಲ್ಲನ್ನು ಬರಿತೀವಿ, ಎ ಅಂತಕ್ಕಂಥವ್ರು ಉದಾಹರಣೆಗೆ ಬಿ ಅನ್ನೋರಿಗೆ ವಿಲ್ ಬರೀತಾರೆ ಅಂತಂದು ಹೇಳಿದ್ರೆ ಬಿ ಅಂತಕ್ಕಂಥವ್ರನ್ನ ಸಾಕ್ಷಿ ಹಾಕಿಸ್ಬೋದಾ ಇದಕ್ಕೆ ಅಂದರೆ, ನಾವು ಯಾರಿಗೆ ವಿಲ್ ಮಾಡ್ಕೊಡ್ತೀವಿ ಅವರಿಗೆ ನಾವು ಸಾಕ್ಷಿ ಹಾಕಿಸ್ಬೋದಾ ಅಂತ ಅನ್ನೋದಾದರೆ ಖಂಡಿತ ಹಾಕಿಸ್ಬಾರ್ದು. ಅದು ನಾವು ಯಾರಿಗೆ ಕೊಡ್ತೀವೋ ಅವರಿಗೆ ಅದನ್ನು ಹಾಕಿಸ್ಬಾರ್ದು. ಯಾಕೆ ಅಂತಂದು ಹೇಳಿದ್ರೆ ಅದು ಯಾರಿಗೆ ಸೇರುತ್ತೋ ಅವ್ರಿಗೆ ಅಂತಂದು ಹೇಳಿದ್ರೆ, ಒಂದು ವೇಳೆ ಕಾನೂನನ್ನ ಕಾನೂನಿನಲ್ಲಿ ಮುಂದೆ ಅದು ಅರ್ಥೈಸುವಾಗ ಏನಂತ ಅನ್ಸುತ್ತೆ ಅಂತಂದು ಹೇಳಿದ್ರೆ, ಇದು ಬಲವಂತವಾಗಿನೋ ಬರ್ಸ್ಕೊಂಡಿರ್ಬೋದು ಅಂತಕ್ಕಂಥದ್ದನ್ನು ಊಹೆಯನ್ನ ಮಾಡಬಾರ್ದು. ಸಂದೇಹಕ್ಕೆ ಎಡೆ ಎಡೆ ಆಗಬಾರ್ದು ಅವ್ರು ಮಾಡಿರ್ತಕ್ಕಂಥದ್ದು ವಿಲ್ಲು. ಹಾಗಾಗಿ ನಾವು ಯಾರಿಗೆ ವಿಲ್ ಮಾಡ್ಕೊಡ್ತೀವಿ ಅವರ ಸಾಕ್ಷಿಯನ್ನ ನಾವು ಖಂಡಿತ ಅದಕ್ಕೆ ಹಾಕಿಸ್ಬಾರ್ದು. ಯಾರು ನಮಗೆ ನಮ್ಮ ಚರ್ಚೆಯನ್ನ ಮಾಡಿರ್ತೀರಿ, ನೀವು ಬರ್ ಬರ್ತಕ್ಕಂಥ ಸಂದರ್ಭದಲ್ಲಿ ಅಂಥವ್ರ ಸಾಕ್ಷಿಯನ್ನ ಹಾಕ್ಸ್ಕೋಬೇಕು. ಆಮೇಲೆ ಈ ವಿಲ್ಲನ್ನು ನಾವು ನೋಂದಣಿ ಮಾಡಿಸ್ಬೇಕಾ, ಅದು ಕಡ್ಡಾಯನ ಅಂತ ಅಂದೇಳಿ ಬಂದಾಗ ಅದು ಕಡ್ಡಾಯ ಅಂತ ಏನಿಲ್ಲ, ನಮ್ಮ ಕಾನೂನಿನಡಿ ಅದು ನೋಂದಣಿನೇ ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪಾರದರ್ಶಕ ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಲಿಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆ ಕೆಲಸ. ರಿಜಿಸ್ಟ್ರೇಷನ್ ಮಾಡಿಸ್ಕೊಬೋದು ನೀವು ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಅಥವಾ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಠೇವಣಿ ಮಾಡಿಡ್ಬೋದು. ಈ ಈ ರೀತಿ ನೀವು ಅದನ್ನು ಮಾಡ್ಬೋದು. ಕಡ್ಡಾಯ ಏನಲ್ಲ. ಕಡ್ಡಾಯ ಯಾಕೆ ಅಂತಂದು ಹೇಳಿದ್ರೆ, ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಒಂದಕ್ಕಿಂತ ಹೆಚ್ಚು ಹಲವಾರು ವಿಲ್ಲುಗಳನ್ನು ಮಾಡ್ಬೋದು. ನೀವು ಹತ್ತು ವಿಲ್ಲುಗಳನ್ನು ರಿಜಿಸ್ಟ್ರೇಷನ್ ಮಾಡ್ಸೋಕೆ ಆಗೋದಿಲ್ಲ. ಹಾಗಾಗಿ ಕಡ್ಡಾಯ ಅಂತಕ್ಕಂಥದ್ದು, ನೋಂದಣಿ ಅಂತಕ್ಕಂಥದ್ದು ಕಡ್ಡಾಯ ಏನು ಇಲ್ಲ. ನೀವು ಬರೆದಿಡ್ಬೋದು, ಅದನ್ನು ನೋಂದಣಿ ಬೇಕಾದ್ರೂ ಮಾಡಿಸ್ಕೋಬೋದು. ಒಂದು ವೇಳೆ ನೋಂದಣಿ ನೀವು ಮಾಡಿಸ್ಕೊಂಡ್ರಿ ಅಥವಾ ಹಾಗೆ ಬರೆದಿಟ್ರಿ, ಅದೇ ಕೊನೆ ವಿಲ್ಲ, ನಿಮ್ಮ ಇಚ್ಛೆನ ನೀವು ಬದಲಾಯಿಸ್ಬೋದಾ ಅಂತಂದು ಹೇಳಿದ್ರೆ ಖಂಡಿತ ಬದಲಾಯಿಸ್ಬೋದು. ನೀವು ಒಬ್ರಿಗೆ ಯಾರಿಗೋ ಮಾಡಿರ್ತೀರಿ, ನಿಮಗೆ ಅವ್ರ ಮೇಲೆ ಮಾಡಿದಾಗ ನಿಮಗೆ ಅವ್ರಿಗೆ ಕೊಡಬೇಕು ಅಂತ ಇಚ್ಛೆ ಇರ್ತದೆ. ನಿಮಗೆ ಕಾಲಾಂತರದಲ್ಲಿ ನಿಮಗೆ ಅವ್ರನ್ನ ನೋಡಿದಾಗ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ಅನ್ಸಿದ್ರೆ ನೀವು ಅದನ್ನು ಬದಲಾಯಿಸ್ಬೋದು. ಈ ರೀತಿ ಹಲವಾರು ಬದಲಾಯಿಸ್ಬೋದು. ನೀವು ಯಾವುದೇ ರೀತಿ ಆ ರೀತಿ ಬದಲಾಯಿಸಿದಾಗ ನೋಂದಣಿನೇ ಮಾಡಿಸಿರ್ಲಿ ಅಥವಾ ನೀವು ಕೈ ಬರದಲ್ಲೇ ಬರ್ಕೊಂಡಿರಿ, ನಿಮ್ಮದು ಯಾವುದು ಅಂತಿಮ ವಿಲ್ಲಾಗುತ್ತಲ್ಲ ಆ ಅಂತಿಮ ವಿಲ್ಲೇ ನಿಮ್ಮ ವಿಲ್ಲ ಅಂತಂದೇಳಿ ಕಾನೂನಿನಲ್ಲಿ ನಾವು ಭಾವಿಸ್ತೇವೆ. ಒಂದು ವೇಳೆ ಅದಕ್ಕೆ ತಿದ್ದುಪಡಿಯನ್ನು ಮಾಡ್ಬೋದಾ? ಖಂಡಿತ ತಿದ್ದುಪಡಿಯನ್ನು ಮಾಡ್ಬೋದು. ತಿದ್ದುಪಡಿಯನ್ನು ಮಾಡೋದಕ್ಕಾಗಲಿ ಅಥವಾ ಬೇರೆ ಇನ್ನೊಂದನ್ನು ಬದಲಾಯಿಸಿದ್ರೆ, ಹಿಂದೆ ನೀವು ವಿಲ್ ಮಾಡಿರ್ತೀರಲ್ಲ ಆ ವಿಲ್ಲಿಗೆ ನೀವೇನು ಮಾಡಬೇಕು ಅಂತಂದು ಹೇಳಿದ್ರೆ, ಹಿಂದೆ ನಾನು ಈ ರೀತಿ ಈ ರೀತಿ ಮಾಡಿದ್ದೆ, ಇಂತಿಂಥ ಆಸ್ತಿಗಳನ್ನು, ಅದು ನನಗೆ ಸರಿ ಬಂದಿಲ್ಲ, ಹಾಗಾಗಿ ನಾನು ಅದನ್ನು ಈ ವಿಲ್ ಮೂಲಕ ರದ್ದುಪಡಿಸಿದ್ದೀನಿ, ಇದು ಈ ಆಸ್ತಿ ಇಂಥವರಿಗೆ ಹೋಗುತ್ತೆ ಅಂತಂದೇಳಿ ಬದಲಾಯಿಸ್ಬೋದು, ತಿದ್ದುಪಡಿಯನ್ನು ಮಾಡ್ಬೋದು. ಅದನ್ನು ಬೇಕಾದರೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೋದು, ತೊಂದರೆ ಏನಿಲ್ಲ.
ಮುಂದುವರೆದು ಆ ವಿಲ್ನಲ್ಲಿ ಏನೇನು ಇರಬೇಕು ಅಂತ ನಾವು ನೋಡೋದಾದರೆ, ಯಾರು ವಿಲ್ ಬರ್ತಾರ ಅವರ ಸಂಪೂರ್ಣವಾದ ಒಂದು ಮಾಹಿತಿ ಇರಬೇಕು, ಯಾರಿಗೆ ಬರೀತಾರ ಅವರ ಸಂಪೂರ್ಣವಾದ ಮಾಹಿತಿ ಇರಬೇಕು, ಅವರು ಸಂಬಂಧವನ ಅಥವಾ ಬೇರೆನ ಅದರೆಲ್ಲವನ್ನು ಉಲ್ಲೇಖಿಸಿರ್ಬೇಕು, ಅವರ ಯಾವ ವಸ್ತುಗಳನ್ನು ಅದರಲ್ಲಿ ವಿಲ್ಲಿನ ಅನುಸೂಚಿ ಅಂತಂದು ಹೇಳ್ಬಿಟ್ಟು ಅದರಲ್ಲಿ ಎಲ್ಲ ನಮೂದಿಸಿರ್ಬೇಕು. ಜಮೀನು ಜಮೀನುಗಳ ಅಥವಾ ಮನೇನ ಅಥವಾ ಏನಾರು ಬ್ಯಾಂಕು ಡೆಪಾಸಿಟ್ಸಾ ಅಥವಾ ಮ್ಯೂಚುವಲ್ ಫಂಡ್ಸಾ, ಯಾವುದು ಚರ ಮತ್ತು ಸ್ಥಿರ ಅದು ಏನಿರ್ತವೆ, ಅವ್ರು ಏನು ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಅವರ ಆಸೆಯಂತೆ ಅದರಲ್ಲಿ ಸಂಪೂರ್ಣವಾಗಿ ಅದನ್ನು ನಮೂದಿಸ್ಬಿಟ್ಟು ಇಬ್ಬರು ಸಾಕ್ಷಿಗಳನ್ನು ಅದಕ್ಕೆ ತಗೊಂಡ್ಬಿಟ್ಟು ಅದು ಆ ಸಾಕ್ಷಿಗಳಿಗೆ ಆ ಎಲ್ಲ ಮಾಹಿತಿ ಇರಬೇಕು. ಮತ್ತೊಮ್ಮೆ ಯಾಕೆ ಅಂತಂದು ಹೇಳಿದ್ರೆ ಬಹಳ ಮುಖ್ಯ, ನಾವು ಯಾರನ್ನೋ ಕರ್ಕೊಂಬಂದು ನಾವು ಸಾಕ್ಷಿ ಹಾಕಿಸ್ಬಾರ್ದು, ಆ ಸಾಕ್ಷಿಗೆ ಗೊತ್ತಿರಬೇಕು ಅದು ನಾನು ಏನಕ್ಕೆ ಸಾಕ್ಷಿ ಆಗ್ತಾ ಇದ್ದೀನಿ, ಇವ್ರು ಏನು ಮಾಡ್ತಾ ಇದ್ದಾರೆ ಏನು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಾವು ಎಷ್ಟು ಬೇ ಇಲ್ಲಿ ಒಟ್ಟಾರೆ ನಾವು ಹೇಳ್ಬೇಕು ಅಂತ ಅನ್ನೋದಾದರೆ, ನಮ್ಮ ಸ್ವಂತ ಆಸ್ತಿಯನ್ನು ನಾವು ಇಚ್ಛಾನುಸಾರ ನಾವು ಜೀವಂತ ಇರುವಾಗ ಇಂಥವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು ಆಸೆಯನ್ನು ನೆರವೇರಿಸಲಿಕ್ಕೆ ಕಾನೂನು ನಮಗೆ ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶ. ಅದು ರೈಟಿಂಗಲ್ಲಿ ಇರಬೇಕು. ನಮಗೆ ನಾವು ಮಾಡ್ತಕ್ಕಂಥ ಸಾಮಾನ್ಯ ವಿಲ್ಗಳು ರಿಜಿಸ್ಟ್ರೇಷನ್ ಆಗಬೇಕು ಅಂತ ಏನಿಲ್ಲ, ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇಬ್ಬರು ಸಾಕ್ಷಿಗಳು ಬಹಳ ಮುಖ್ಯ. ಯಾವ ಆಸ್ತಿಯನ್ನು ಕೊಡ್ತೀವಿ ಅಂತಂದೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು. ನೀವು ಜಮೀನಾಗಿತ್ತು ಅಂತಂದು ಹೇಳಿದ್ರೆ ಅದರ ಪೂರ್ತಿ ಮಾಹಿತಿ, ಅದರ ಚೆಕ್ ಬಂದು, ಮನೆ ಆಗಿದ್ದರೆ ಖಾತಾ ನಂಬರು, ಅದರ ಚೆಕ್ ಬಂದು, ಎಫ್ ಡಿ ರೆಸಿಪ್ಟನ್ನು ಆ ಥರದ್ದು ಏನಾರಾಗಿದ್ದರೆ ಅದರ ಸಂಪೂರ್ಣ ಮಾಹಿತಿ, ಯಾವ ವಸ್ತುವನ್ನು ನೀವು ಸ್ವತ್ತನ್ನು ನೀವು ಕೊಡ್ತೀರಿ ಅದರ ಸಂಪೂರ್ಣ ಮಾಹಿತಿಯನ್ನು ಕೊಟ್ಬಿಟ್ಟು ಇಬ್ಬರು ಸಾಕ್ಷಿಗಳಿಗೆ ಅದರ ಸಂಪೂರ್ಣ ಮಾಹಿತಿಯನ್ನು ಕೊಟ್ಬಿಟ್ಟು ಅವ್ರಿಗೆ ಗೊತ್ತಿರಬೇಕು, ಅದನ್ನು ನೀವು ಮಾಡ್ಬೋದು. ಆ ರೀತಿ ಮಾಡಿದಂಥ ವಿಲ್ಲನ್ನು ನೀವೇನಾದರೂ ಇಟ್ಕೋಬೋದು, ಅಥವಾ ನೀವು ಯಾರಿಗೆ ಮಾಡಿರ್ತಾರೋ ಅವ್ರಿಗೆ ಕೊಡ್ಬೋದು, ಅಥವಾ ಇನ್ಯಾರೋ ಇನ್ನು ಮೂರನೇ ಕೈಲಿ ಅದನ್ನು ನೀವು ಕೊಟ್ಟಿರ್ಬೋದು. ನನ್ನ ನಂತರ ಇದನ್ನು ನೀವು ಅವ್ರಿಗೆ ಕೊಡಿ ಅಂತಂದು ಹೇಳ್ಬಿಟ್ಟು ಇಷ್ಟೆಲ್ಲ ಮಾಹಿತಿಯನ್ನು ನಮೂದು ಮಾಡಿ ಕೊಟ್ಟಾಗ ನಿಮ್ಮ ಜೀವ ಜೀವಂತ ಇರುವಾಗ ನೀವು ಏನು ಆಸೆ ಪಟ್ಟಿರ್ತೀರಿ, ನಿಮ್ಮ ಸ್ವತ್ತು ಯಾವ ರೀತಿ ಸೇರಬೇಕು ಅಂತ ಅನ್ಸ್ಕೊಂಡಿರ್ತೀರಿ, ಅದು ಅವರಿಗೆ ಸೇರ್ತದೆ. ಇದು ನಮಗೆ ಕಾನೂನು ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶ, ನಮಗೆ ಇರ್ತಕ್ಕಂಥ ಒಂದು ಹಕ್ಕು ಅಂತ ಹೇಳ್ಬೋದು.
Janamitra ಡಿಜಿಟಲ್ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.